ಒಂದಾನೊಂದು ಕಾಲದಲ್ಲಿ ರಾಮ್ಗಢ ಎಂಬ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ರಾಮು ಎಂಬ ಒಬ್ಬ ರೈತ ಇದ್ದ ಹಾಗೂ ಸೋಮು ಎಂಬ ಒಬ್ಬ ರೈತ ಇದ್ದ. ರಾಮು ಸೋಮು ಇಬ್ಬರು ಕೂಡ ಆತ್ಮೀಯ ಗೆಳೆಯರಾಗಿದ್ದರು. ಇಬ್ಬರ ಬಳಿಯಲ್ಲೂ ಕೂಡ ತಲಾ 1 ಎಕರೆ ಜಮೀನಿತ್ತು. ಆ ಜಮೀನಿನಲ್ಲಿ ಇಬ್ಬರು ಕೂಡ ಜೋಳದ ಬೆಳೆಯನ್ನು ಬೆಳೀತಾ ಇದ್ರು. ಇಬ್ಬರ ಜಮೀನು ಕೂಡ ಅಕ್ಕಪಕ್ಕದಲ್ಲೇ ಇತ್ತು. ಒಂದೊಂದು ಎಕರೆ ಇದ್ದಿದ್ದರಿಂದ ತಾವು ಬೆಳೆದಂತಹ ಜೋಳದಲ್ಲಿ ಫಸಲು ಕೂಡ ಸಮನಾಗಿ ಬರ್ತಾ ಇತ್ತು. ಇಬ್ಬರು ಕೂಡ ಅದನ್ನು ಎತ್ತಿನ ಗಾಡಿಯಲ್ಲಿ ತುಂಬಿಸಿಕೊಂಡು ಪಟ್ಟಣದ ಸಂತೆಯ ಕಡೆಗೆ ಹೋಗ್ತಾ ಇದ್ರು. ಅಲ್ಲಿ ಒಳ್ಳೆಯ ವ್ಯಾಪಾರಿಯನ್ನ ಹಿಡಿದು ಅವನಿಗೆ ಅದನ್ನು ಮಾರ್ತಾ ಇದ್ರು. ಪ್ರತಿ ವರ್ಷ ರಾಮುಗೆ ಎಷ್ಟು ಹಣ ಸಿಗುತ್ತೋ ಅಷ್ಟೇ ಹಣ ಸೋಮುಗೂ ಕೂಡ ಸಿಗ್ತಾ ಇತ್ತು. ಏನು ವ್ಯತ್ಯಾಸ ಇರ್ತಿರ್ಲಿಲ್ಲ. ಇಬ್ಬರು ಕೂಡ ಆ ಹಣನ ಇಟ್ಕೊಂಡು ತಮ್ಮ ಹಳ್ಳಿಯ ಕಡೆಗೆ ವಾಪಸ್ಸಾದರು. ಸಂಜೆಯಾಗ್ತಿದ್ದಿದ್ರಿಂದ ಅವರು ತಮ್ಮ ಹೊಲದ ಕಡೆಗೆ ಹೋಗದೆ ನೇರವಾಗಿ ಮನೆಗೆ ಹಿಂತಿರುಗಿದ್ರು. ಸೋಮುಗೆ ಫಸಲು ಮಾರಿ ಬಂದ ಹಣದಲ್ಲಿ ತುಂಬಾ ಸಂತೋಷ ಆಯಿತು. ಅವನು ತೃಪ್ತಿಯಿಂದ ಮನೆಗೆ ಹೋದ. ಆದರೆ ರಾಮುಗೆ ಮಾತ್ರ ತೃಪ್ತಿ ಇರಲಿಲ್ಲ. ಅವನಿಗೆ ತನಗೆ ಸೋಮುಗಿಂತ ಜಾಸ್ತಿ ಹಣ ಬರಬೇಕಿತ್ತು ಅನ್ನುವಂತಹ ದುರಾಸೆ ಮನಸ್ಸಲ್ಲಿ ಮೂಡೋಕೆ ಶುರುವಾಯಿತು. ಇದರಿಂದ ಅವನು ಇನ್ನೊಮ್ಮೆ ಫಸಲು ಮಾಡುವಾಗ ಇದರ ಬಗ್ಗೆನೇ ಯೋಚಿಸ್ತಾ ಇದ್ದ. ಜಾಸ್ತಿ ಫಸಲನ್ನು ಮಾಡಬೇಕು ಅಂತ ಚಿಂತಿಸ್ತಾ ಇದ್ದ. ಆದರೆ ಈ ಬಾರಿ ಕೂಡ ಒಂದೇ ರೀತಿ ಜೋಳದ ಫಸಲು ಬೆಳೆದಿದ್ದನ್ನು ರಾಮು ಗಮನಿಸ್ದ. ತುಂಬ ಚಿಂತಿಸ್ತಿದ್ದ ಅವನು ಈ ಬಾರಿ ಒಂದು ಮೂಟೆಯಾದರೂ ಕೂಡ ಸೋಮುಗಿಂತ ಜಾಸ್ತಿ ತಗೊಂಡು ಹೋಗಬೇಕು ಅಂತ ತನ್ನ ಫಸಲಲ್ಲಿ ಮಣ್ಣು ಬೆರೆಸ್ದ. ಮರುದಿನ ಇಬ್ಬರೂ ಕೂಡ ತಮ್ಮ ತಮ್ಮ ಬೆಳೆಗಳನ್ನು ಎತ್ತಿನ ಗಾಡಿಯಲ್ಲಿ ತುಂಬಿಕೊಂಡು ಪಟ್ಟಣಕ್ಕೆ ಹೋದರು. ಸೋಮುನ ಬಳಿಯಲ್ಲಿ 30 ಮೂಟೆ ಇದ್ದರೆ ರಾಮುನ ಬಳಿಯಲ್ಲಿ 31 ಮೂಟೆ ಇತ್ತು. ಈ ಬಾರಿ ರಾಮುಗೆ ಸೋಮುಗಿಂತ 500 ರೂಪಾಯಿ ಜಾಸ್ತಿ ಸಿಕ್ತು. ಇದರಿಂದ ಅವನಿಗೆ ಹೇಳಲಾಗದಷ್ಟು ಸಂತೋಷ ಆಗೋಕೆ ಶುರುವಾಯಿತು. ಸೋಮುಗೂ ಕೂಡ ಗೆಳೆಯನಿಗೆ ಈ ಬಾರಿ ಜಾಸ್ತಿ ಫಸಲಾಗಿರೋದು ಕಂಡು ಖುಷಿಯಾಯಿತು. ಇಬ್ಬರು ಮನೆಗೆ ಹಿಂತಿರುಗಿದ್ರು. ನನಗಿಂದು ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ನಾನು ಸೋಮುಗಿಂತ ಜಾಸ್ತಿ ಹಣ ಸಂಪಾದಿಸ್ದೆ, ನನ್ನ ಉಪಾಯ ಸರಿಯಾಗಿ ಕೆಲಸ ಮಾಡಿದೆ ಅಂತ ಖುಷಿ ಪಟ್ಟ. ಆದರೆ ಮರುದಿನಾನೇ ಆ ವ್ಯಾಪಾರಿ ರಾಮುನ ಮನೆಯನ್ನು ಹುಡ್ಕೊಂಡು ಸೋಮು ಮನೆ ಹತ್ರಕ್ಕೆ ಬಂದ ಹಾಗೂ ಸೋಮುವಿನ ಬಳಿಯಲ್ಲಿ ಎಲ್ಲ ವಿಷಯನೂ ಹೇಳ್ದ. ಸೋಮುಗೂ ತುಂಬಾ ಬೇಸರ ಆಯಿತು. ದುರಾಸೆಯಿಂದ ಯಾಮಾರಿಸಿದ ರಾಮುಗೆ ಧರ್ಮದೇಟುಗಳು ಬಿದ್ವು. ಬುದ್ಧಿ ಕಲಿತಂತಹ ಅವನು ತನ್ನ ಗೆಳೆಯ ಸೋಮು ಹಾಗೂ ವ್ಯಾಪಾರಿಯ ಬಳಿಯಲ್ಲಿ ಕ್ಷಮೆಯಾಚಿಸ್ದ.
ಇದಾಗಿತ್ತು ದುರಾಸೆಯ ರೈತನ ಕತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನಮಗೆ ಸಪೋರ್ಟ್ ಮಾಡಿ.